ರೊಕ್ಕ ಹಣ ಇದು ನಮ್ಮ ಲೋಟ ನಮ್ಮ ಲಕ್ಷ್ಮೀ ತಾಯಿದೇ ಆದ.
ಹೌದು, ಲಕ್ಷ್ಮೀನೇ ಅದ ಅಂತ ಹೇಳ್ಯಾರ.
ಅಂದ್ರೆ ಹೆಣ್ಣದತ್ತದ ಹೆಣ್ಣ.
ಹೌದು.
ಹೌದವ, ಹೆಣ್ಣದ ಲಕ್ಷ್ಮೀನೇ ಅದ ಲೋಟ. ಮತ್ತ ಅದ್ರಾಗ ನಮ್ಮ ಅಪ್ಪ ಕೂತಾನಲ್ಲ ಗಾಂಧೀಜಿ, ಅವ ಯಾರು?
ಗಾಂಧಿ ಮುತ್ತೆ ಇರ್ಲಿಲ್ಲ ಅಂದ್ರೆ ಆ ಲೋಟ್ ನಡೆಯಲಿ.
ನಮ್ಮ ಅಪ್ಪನ ಚಿತ್ರ ಕಾಣಲಿಲ್ಲ ಅಂದ್ರೆ ಇದು ನೋಟ ಅಸಲಿ ಇಲ್ಲ, ಇದು ನಕಲಿ ಅದ, ತೋಳ್ದು ಹೋಗಿ ಮನಿಗತ್ತಾರ. ಅವಾಗ ಏನ್ ಮಾಡೋರು?
ಯಾವ ಲೋಟಿನ ಮೇಲೆ ಲಕ್ಷ್ಮೀ ತಾಯಿ ಅದ ಹೇಳ್ರಿ.
ನಮ್ಮ ಅಪ್ಪ ಎಲ್ಲಾರ್ದು ಒಂದೇ ಒಂದು ನೋಟ್ ನೀವು ನಡಸರಿ ಊರಾಗ ಅಂದ್ರ ಇವತ್ತ ನಾ ಮುಗಿಸಿದ ರೊಕ್ಕ ಇಲ್ಲೇ ಬಿಟ್ಟು ಹೋಗ್ತೀನಿ, ಸಬದಾಗ ಕೈ ಅಂತ ಹೇಳ್ತೀನಿ ಮತ್ತ ಅಲ್ಲಿ ತನ.
ಹೌದು.
ನಿಮ್ಮ ಹಣ ಲಕ್ಷ್ಮಿ ಇತ್ತಂದ್ರ ಆಕಿನ್ ತಂದು ಕುಂದರ್ಸ್ರಿ, ಬ್ಯಾಡತ್ತೇವನು. ಆಕೆ ಅಚ್ಚಿ ಕಡೆ ಏನದ ನೋಡ್ ಲಕ್ಷ್ಮಿ, ಈ ಲಕ್ಷ್ಮಿ ನಮಗ್ ದಂಡ ಹಚ್ಚಕ್ಕೆಲ್ಲ ಲಕ್ಷ್ಯ ಇಟ್ಕೊಂಡು ನೀವು.
ಹೌದು.
ಆಕೆ ಬೆನ್ನ ಹತ್ತದವ್ರು ಎಷ್ಟ್ ಮಂದಿ ಮಣ್ಣಾಗಿಟ್ಟದ, ಎಷ್ಟ್ ಮಂದಿ ಮಣ್ಣಾಗಿಟ್ಟದ. ಇಬ್ರು ಅಣ್ಣ ತಮ್ಮ ಕಾಕಾ ಬಾಬನ ಮಕ್ಕಳು ಏನೋ ಸ್ವಲ್ಪ ಊರಾಗ ಸಾಲ ಸಮದಾಗಿತ್ತು, ಮಳಿ ಬೆಳಿ ಚಲೋ ಆಲಾರ ಬಟ್ಟಿಗೆ ಪುನಃ ಅಂತಲ್ಲಿ ದುಡ್ಲಕ್ ಹೋದ್ರು, ಕಾಂಟ್ರಾಕ್ಟರ್ ಕೆಲಸ ಮಾಡಿದ್ರು. ಮಾಡ್ಕೊಂಡ್ ಬಳಕ ಮುಂದೆ ತಮ್ಮ ಒಂದು 10 ಲಕ್ಷ ದುಡ್ದ, ಅಣ್ಣ ಒಂದು 10 ಲಕ್ಷ ದುಡ್ದ. ಹೊಳ್ಳಿ ಊರಿಗೆ ಬರುವಂತ ಸಮಯ ಬತ್ತು. ಅವಾಗ ಅಣ್ಣ ವಿಚಾರ ಮಾಡ್ದ, ಅಲ್ಲ ನಮ್ಮ ಕಾಕನ ಮಗ ತಮ್ಮಗ ಇಬ್ರು ಕಲ್ತ ಕೆಲಸ ಮಾಡಿವಿ, 10-10 ಲಕ್ಷ ಇಬ್ರಿಗೆ ಬರ್ತದ. ಅಕಸ್ಮಾತ್ ನಮ್ಮ ತಮ್ಮ ಕೊಲೆ ಮಾಡ್ದ ಅಂದ್ರ ಅವು 10 ಲಕ್ಷ ನನಗೆ ಆತಾವ, 20 ಲಕ್ಷ ತಗೊಂಡು ಹೋಗಿ ನಮ್ಮ ಊರ ನಾನೇ ಶ್ರೀಮಂತ ಆಗ್ಬೇಕಂತ ಹಿಂಗ ವಿಚಾರ ಮಾಡ್ದ.
ಹೌದು.
ಮನಸ್ಸು ಯಾವ್ದು ಬದಲಿ ಮಾಡ್ಯಾರ? ನೋಟು ನೋಟ ನಿಮ್ಮ ಲಕ್ಷ್ಮಿ ಬದಲಿ ಮಾಡ್ಯಾಳ ಇದು.
ಹೌದು.
ಅವಾಗ ಇಟ್ಟು ತಿಳ್ಕೊಂಡು ಹೋಗಿ ತಮ್ಮಗ ಹೊಡಿಬೇಕಂತ ವಿಚಾರ ಮಾಡಿ ರಾತ್ರಿ ತಮ್ಮಗ ಹೊಡಸದ. ಹೊಡೆದ ಅವನಿಗೆ ಅಲ್ಲೇ ಒಗಸಿ 20 ಲಕ್ಷ ತಗೊಂಡು ಹೊಳ್ಳಿ ಊರಿಗೆ ಬಂದ. ಊರಿಗೆ ಬಂದು ಅವಾಗ ತಾಯಿ ತಂದೆ ಕೇಳ್ತಾರ, ಕಾಕ ಕಾಕನ ಹೆಂಡತಿ ಕೇಳ್ತಾರ, ಯಪ್ಪ ನಿನ್ನ ಸಂಗಟ ನಮ್ಮ ಮಗ ಬಂದಿದ್ದ, ಮತ್ತ ಅವ ಬರ್ಲಿಲ್ಲ, ನೀವು ಒಬ್ಬನೇ ಬಂದಿಲ್ಲ ಅಂತ ಕೇಳಿದ್ರು. ಅವಾಗ ಅವ ಹೇಳ್ದ, ಯವ್ವ ನಿಮ್ ಮಗ ಅವಾಗ ನನ್ಕ ಮುಂದೆ 3 ತಿಂಗಳು ಬಂದಾನ, ಇನ್ನ ನಿಮ್ ಮನಿಗ್ ಬಂದಿಲ್ಲ ಏನಂತ ಕೇಳ್ದ. ಹೊಡೆದ ಇವನೇ ಅದಾನ.
ಹೌದು.
ಕೇಳ್ದ. ಅವಾಗ ಇವ್ರ ಅಂತಾರ, ಇಲ್ಲಪ್ಪ ಬಂದಿಲ್ಲ, ನಿನ್ನ ಸಂಗಾಟ ಹೋಗ್ಯಾನ, ನಿನ್ನ ಸಂಗಾಟ ಬರ್ತಾನಂತ ಕಾಯ್ಕೋತ ಕೂತೇವಿ, ಇನ್ನ ಬಂದಿಲ್ಲ ಅಂದಾಗ ಮುಂದ ಇವ ಆ ಊರಾಗ ದೊಡ್ಡ ಅಗರ್ಭ ಶ್ರೀಮಂತ ಆದ, 10 ಅಂತಸ್ ಮನಿ ಕಟ್ಸ್ಕೊಂಡ, ಆ ಹೆಂಡತಿನ ಮಾಡ್ಕೊಂಡ, ಮುಂದ ಒಂದು ಮಗನ ಹಡದ. ಹಡದ ಬಳಕ ಕೂಸು ಒಂದು ವರ್ಷದಿಂದ ಆಗಿತ್ತು. ಆದ ಕೂಡಲೇ ಆ ಕೂಸಿಗೆ ಒಂದು ದೊಡ್ಡ ರೋಗ ಬತ್ತು. ಏನ್ ಬತ್ತು? ದೊಡ್ಡ ರೋಗ ಬತ್ತು. ಆ ರೋಗ ಬಂದ ಕೂಡಲೇ ಆ ಕೂಸಿನ ತಗೊಂಡು ಒಯ್ದು ದವಾಖಾನ್ಯಾಗ ಹಾಕದ. ದವಾಖಾನ್ಯಾಗ ಹಾಕಿದ ಕೂಡಲೇ ಇದ್ಯಾನ 20 ಲಕ್ಷ ದುಡ್ಡಿತ್ತಲ್ಲ, ಇವನ ಹೊಲ ಮಾರದ, ಇವನ ಮನಿ ಮಾರದ, ಇವನ್ ಎಲ್ಲಾ ದುಡ್ಡ ಹಾಕಿ ಇವನ ಬಸ್ಕರ್ ಚಟ್ಟೆ ಉಳಿದಿದ್ದು ಊರಿಗೆ ಹೋಗೋಟು. ಇವ ಕೂತ್ ಮಾರಿ ಶರಗ್ ಹಾಕೊಂಡು ಅಳ್ಳಕತ್ತ. ಅವಾಗ ಇದು ಏನಪ್ಪಾ ನಂದು ಎಂತ ಟೈಮ, ನನ್ನ ಮಗನ ಸಂಬಂಧ ಇಡೀ ನನ್ನ ಹೊಲ ಮಾರ್ದೆ, ನನ್ನ ಮನಿ ಮಾರ್ದೆ, ಎಲ್ಲಾ ಮಾರಿ ಕೂತ್ರಿವಿ ಸಹಿತ ನನ್ನ ಮಗನ ಪ್ರಾಣ ಉಳಿಲಾರ್ದಂಗ ಐತಲ್ಲ ಅಂತ ಮಾರಿ ಶರಗ್ ಹಾಕೊಂಡು ಅಳ್ತಿದ್ದ.
ಆ ಬೆಡ್ ಮ್ಯಾಲ ಮನ್ಕೊಂಡು ಕೂಸು ಕುಲು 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 ನಗಲಕತ್ತು.
ಹೌದು.
ಅವಾಗ ಗಾಬರಿ ಆಗಿಬಿಡ್ತಂದ, ಯಪ್ಪ ನನ್ನ ಖುಷಿ ಹಗರ ಐತಲ್ಲ, ನನ್ನ ಕೂಸು ಆರಾಮ ಐತಲ್ಲ ಅಂತ ಹೌಸಾಗಿ ಹೋಗಿ ಖುಷಿ ತೆಕ್ಕಿ ಬಳ್ಳ್ಯಕ್ ಹೋದ. ಅವಾಗ ಆ ಕೂಸು ಹೇಳ್ತದೆ, ಯಪ್ಪ
ಏನ್ ಹೇಳ್ತದ್ರಿ ಸರ್?
ನಾ ಯಾರಿದ್ದೀನಿ ಗೊತ್ತದೇನು? ಯಾರಿದ್ದೀನಿ? ನಿನ್ನ ರೊಕ್ಕ ಹೋಗ್ಯಾದ, ನಿನ್ನ ಹೊಲ ಹೋಗ್ಯಾದ, ನಿನ್ನ ಮನಿ ಹೋಗ್ಯಾದ, ಅದು ಇಟ್ಟು ಎಲ್ಲ ಹೋಗ್ಯಾದ, ನೀನು ಊರಿಗೆ ಹೋಲಕ್ ಬಸ್ಕರ್ ಚಟ್ ಉಳ್ದಾವತ್ತೇಳಿ ಅಳ್ಳಕತ್ತಿದಿ.
ಹೌದು.
ನಾ ಯಾರಿದ್ದೀನಿ ನಿನಗೆ ಗೊತ್ತಿಲ್ಲ. ನನಗ ಕರ್ಕೊಂಡು ಹೋಗಿ ತುಡಿಸ್ಕೊಂಡು 10 ಲಕ್ಷ ಪಾಲ ಬರ್ತಿತ್ತು, 10 ಲಕ್ಷ ನೀ ಒಯ್ಬೇಕಂತೇಳಿ ನನ್ನ ಮೋಸದಿಂದ ಹೊಡೆದಿಯಲ್ಲ, ನಾನೇ ನಿನ್ನ ಹೊಟ್ಟಿಲೆ ಹುಟ್ಟಿ ಬಂದೀನಿ, ನನ್ನ ಪಾಲಿಗೆ ಎಟ್ಟು ಬರ್ಬೇಕಾಗಿತ್ತು ಅಟ್ಟೆಲ್ಲ ತಗೊಂಡು ಬಂದೀನಿ, ಏನ ನೀ ಅಳ್ಕೋತ ಮನಿಗೆ ಹೋಗತ್ತೇಳಿ ಕೂಸು ಪ್ರಾಣ ಬಿಟ್ಟಿತ್ತು.
ಹೌದೌದು.
ಪ್ರಾಣ ಬಿಡುತ್ತು. ಯಾನ್ ಮಾಡ್ಯದ ಇಟ್ಟೆಲ್ಲ ಹೊಲಸು ಏನ್ ಮಾಡ್ಯದ? ಇದೇ ಲೋಟೆ ಲಕ್ಷ್ಮಿನೇ.
ಹೌದು.
ರೊಕ್ಕ ತಮ್ಮಗ್ ಹೋಗೋದು 10 ಲಕ್ಷ ನನಗ್ ಉಳಿತದ, ಈ ಲಕ್ಷ್ಮಿ ಬದ್ದಲ್ಲ ಇಟ್ಟ ಮೋಹ ಬತ್ತಲ್ಲ. ಕೂಸಿನ ಜೀವನ ಹೋಯ್ತು, ಇವನ ಮನಿ ಹೋಯ್ತು, ಇವನ ಹೊಲ ಹೋಯ್ತು. ಯಾವಾಗ ಚಲೋ ಅದೇವ? ಚಲೋ ಐದು ನೋಟ ವಿಚಾರ ಮಾಡ್ರಿ. ಬಹಳ ಚಲೋ ವಿಷಯ ಇಟ್ಟಾರ. ಏನ್ ಇಟ್ಟಾರ? ಒಂದು ಶಿವ, ಇನ್ನೊಂದು ಶಕ್ತಿ, ಏನೋ ಅಪ್ಪ, ಇನ್ನೊಂದು ಅವ್ವ.
ಹೌದು. ಹೌದು.
ಇಲ್ಲಿ ಜಗಳ ಹೆಂಗ ಆಗ್ಬೇಕಂತ ಕೇಳಿದ್ರ ಮನ್ಯಾಗ ಗಂಡ ಹೆಂಡತಿ ಜಗಳ ಆದಂಗ ಆಗ್ಬೇಕ.
ಹೌದು.
ಅದನ್ನ ಬಿಟ್ಟು ಆಚೆ ಕಡೆ ಹುಡುಗ ಮಾಳು ಹೇಳ್ದ, ಒಟ್ಟ ನಮ್ಮ ಪಡ್ಕಿಗೆ ಹತ್ತಿರಬಾರ್ದು ನಿಮ್ಮ ದೋತ್ರತ್ತ ಒಂದ್ ಮಾತು ಹೇಳ್ಯಾನಿಲ್ರಿ?
ಹೇಳೇನ್ರಿ ಸರ್.
ಕೇಳಿರಿಲ್ಲ? ಒಂದ್ ಮಾತು ಹೇಳ್ತೀನಿ, ಗಂಟಿ ಸರ್ ಹಂಗೆ ನಿರ್ಣಯ ಕೊಟ್ರಂದ್ರ ಒಟ್ಟ ನಿಮ್ಮ ಶೀರಿಗೆ ಹತ್ತಲಾರ್ದೆ ಜಗತ್ತದೊಳಗೆ ಇಷ್ಟಿಷ್ಟು ಮಂದಿ ಹುಟ್ಟ್ಯಾರ ಅಂತೇಳಿ ಸಿದ್ಧಾಂತ ಮಾಡಿ ಇವತ್ತು ಮಂಗಳಾರತಿ ಮಾಡ್ಲಿಲ್ಲಪ್ಪ ಅಂದ್ರೆ ಇವತ್ತು ಮುರುಘಾನವ್ರು ಚಂದ್ರು ಮಾಸ್ತರ್ನ ಅಲ್ಲತ್ ಕರೀರಿ.
ಹೌದೌದು.
ನಿಮ್ಮ ಪಡ್ಕಿಯವ್ರು ಬಹಳ ಜನ ಇಲ್ಲ, ನಮ್ಮ ಧೋತ್ರ ಕಂಪನಿಯವ್ರು ಬಹಳ ಜನ ಹುಟ್ಟಿ ಭೂಮಿ ಮೇಲೆ ಶರಣರಾಗ್ಯಾರ.
ಹೌದು.
ಕೊಲ್ಲಿಪಾಕಿ ಸೋಮನಾಥನ ಲಿಂಗದೊಳಗ ನಮ್ಮ ಅಪ್ಪ ರೇವಣ ಸಿದ್ಧ ಹುಟ್ಟಿ ಬಂದ.
ಹೌದು.
ಅಲ್ಲಿ ಯಾರ್ದಾರ ನಿಮ್ಮ ಅವನ್ ಶೀರಿ ಇತ್ತನು? ಇತ್ತು ಶೀರಿ. ನಿಮ್ಮ ಶೀರಿನೂ ಇಲ್ಲ, ಕುಬಸನೂ ಇಲ್ಲ. ನಮ್ಮ ಅಪ್ಪ ಲಿಂಗದಾಗ ಹುಟ್ಟ್ಯಾನ, ಅಂಗೈ ಒಳಗ ಅಂಗ ಋಷಿ ಹುಟ್ಟ್ಯಾನ, ತಿಪ್ಪ್ಯಾಗ ಗೋರಖನಾಥ ಹುಟ್ಟ್ಯಾನ, ಹಣಿ ಬೆವ್ರದಿಂದ ವೀರಭದ್ರವ್ರು ಹುಟ್ಟ್ಯಾನ.
ಹೌದೌದು.
ಏಸು ಮಂದಿ ಹೇಳು ನಿಮ್ಮ ಶೀರಿ ಇಲ್ಲಾರ್ದ ಹುಟ್ಟದವ್ರದ ತಮ್ಮ ಆ ವಿಷಯ ಇಟ್ಟಿಲ್ಲ. ಇಲ್ಲಿ ಕಮಿಟಿಯವ್ರು ಏನ್ ಇಟ್ಟಾರಂದ್ರ ಅಪ್ಪ ಅವಾಗ ಸಂಬಂಧ ಇರಬೇಕು, ಅಪ್ಪನ ಕೆಲಸ ಅವು ಏನ್ ಮಾಡ್ಯಾಳ, ಅವನ ಕೆಲಸ ಅಪ್ಪ ಏನ್ ಮಾಡ್ಯಾನ, ಏನ ಅವು ಮುಖ್ಯ ಅದಾಳು, ಏನ ಅಪ್ಪ ಮುಖ್ಯ ಅದಾನು, ಹಿಂಗ ಬೆಳೆಸರಂದಾರ. ಅದನ್ನ ಬಿಟ್ಟು ನಿಮ್ಮ ದೋತ್ರ ನಿಮಗ್ ಸಂಬಂಧ ಇಲ್ಲ, ನಮ್ಮ ಶೀರಿ ಸಂಬಂಧ ಇಲ್ಲ ಅಂದ್ರೆ ಹಾಗೂ ಬರ್ತೈತಿ. ಹಂಗ ಅದಕ್ಕೂ ನಾವು ಸಿದ್ಧದೇವು ಇಲ್ಲ.
ಹೌದು.
ಇಲ್ಲಿ ವಿಷಯ ಏನು ಮಾತಾಡೋದದ, ಜಗತ್ತದೊಳಗ ಅವಾಗ ಮೀರಿಸಿ ಅಪ್ಪ ಏನ್ ಕೆಲಸ ಮಾಡ್ಯಾನ, ಅಪ್ಪಗ ಮೀರಿಸಿ ಅವು ಏನ್ ಕೆಲಸ ಮಾಡ್ಯಾಳ, ಇದು ಜಗತ್ತದೊಳಗ ಸಿದ್ಧಾಂತ ಇರ್ಬೇಕ.
ಹೌದು.
ಜಗತ್ತ ಕಲ್ಯಾಣ ಆಗಿರ್ಬೇಕ. ಇಂಥ ಮಾತುಗಳನ್ನ ನಾವು ಜನಕ್ಕೆ ಮನ ಮುಟ್ಟಿಸ್ಬೇಕ. ಅದಕ್ಕಾಗಿರ್ಲಿ ನಮ್ಮ ಪಾಲ್ ನಮ್ಮ ಸರ್ ಕೊಟ್ಟು ಬಿಟ್ಟಾರ, ನಾವ್ಯಾಕೆ ಅದನ್ನ ನಾವು ಹಿಡಿತೇವೆ ಅಂತ ಹೇಳೋದೇನು ಅಗತ್ಯ ಇಲ್ಲ. ಜಗತ್ತದೊಳಗ ಅಪ್ಪ ಬಹಳ ದೊಡ್ಡವದಾನ.
ಹೌದು.
ಎಟ್ಟು ಅಪ್ಪ ಬಹಳ ದೊಡ್ಡವದಾನ. ಅಣು ರೇಣು ತಣು ಕಾಷ್ಟದಲ್ಲಿ ವ್ಯಾಪಿಸಿಕೊಂಡಂತ ಪರಮಾತ್ಮ ಅವ ದೊಡ್ಡವದಾನ. ಹ್ಯಾಂಗ ದೊಡ್ಡವದಾನ? ಅದಕ್ಕೆ ಕಬೀರದಾಸರು ಹೇಳ್ತಾರ ಒಂದು ವಚನದಾಗ.
ಹೆಂಗ ಹೇಳ್ತಾರೆ ಸರ್?
ಹರಿಶಿ ಕೊಯಿ ನೈ ಬಡಾ ದಿವಾನ ಕ್ಯೋಂಗಪ್ ಲಪ್ತೆ ಪಡಾ ಪಡ ಅಂತ ಹೇಳ್ತಾರ. ಹುಚ್ಚಿ, ನೀ ಮಾಡೋದೇನದ ನಿನ್ನ ಕೆಲಸ ಏನೂ ಇಲ್ಲ. ಆ ಪರಮಾತ್ಮಗ ಬಿಟ್ಟು ನಮ್ಮಪ್ಪಗ ಬಿಟ್ಟು ಒಂದು ಹುಲ್ಲು ಕಡ್ಡಿ ಸಹಿತ ಇಲ್ಲಿ ಅಳಗ್ಯಾಡಕ್ ಆಗಂಗಿಲ್ಲ ಅಂತ ಹೇಳ್ತಾರ.
ಹೌದು.
ಸತ್ಯದೊಳಗ ನಮ್ಮ ಅಪ್ಪನ ಬಿಟ್ಟು ಈ ಭೂಮಿ ಮ್ಯಾಲ ಇಂಥದೇ ಆಗ್ಯದಂತ ಸಿದ್ಧಾಂತ ಹೇಳುದ ಅಚ್ಚಕಡೆಯವ್ರದದ. ಅವ್ರ ಅವಾಗ ಬಿಟ್ಟು ನಮ್ಮಪ್ಪ ಏನ್ ಮಾಡ್ಯಾನ ಅನ್ನೋದು ಇದು ಹೇಳುದದ. ಇಲ್ಲಿ ವಿಚಾರ ಹೆಂಗದ? ಜಗತ್ತದೊಳಗ ಅಪ್ಪ ಬಹಳ ದೊಡ್ಡವದಾನ. ಹೆಂಗ ದೊಡ್ಡವದಾನ?
ಹೆಂಗದನ್ರಿ ಸರ?
ಇಲ್ಲಿ ವಿಚಾರ ಹಿಂಗದ, ಅಕಾರ ಉಕಾರ ಮಕಾರ ಓಂಕಾರ ಓಂ ಅನ್ನೋ ಶಬ್ದದೊಳಗ ನಮ್ಮಪ್ಪ ಶಿವ ಹುಟ್ಟ್ಯಾನ.
ಹೌದಾ?
ಮಾಡ್ಯಾನಂದ್ರ ನೋಡವ್ರಿಲ್ಲ, ನೋಡ್ಯಾನಂದ್ರ ಹೇಳವ್ರಿಲ್ಲ, ಹೇಳ್ಯಾನಂದ್ರ ಕೇಳವ್ರಿಲ್ಲ, ಕೇಳ್ಯಾನಂದ್ರ ಮಾಡವ್ರಿಲ್ಲ. ಅಲ್ಲಿ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ಏನೂ ಇದ್ದಿದ್ದಿಲ್ಲ.
ಹೌದು.
ಆ ಟೈಮದೊಳಗ ನಮ್ಮಪ್ಪ ಒಬ್ಬನೇ ಇದ್ದ. ಅಚ್ಚ ಕಡೆಯವ್ರು ಕೇಳೋದು ಏನದಂದ್ರ, ಅಕಾರ ಉಕಾರ ಮಕಾರ ಆದಿ ಅನಾದಿ ಒಳಗ ನಮ್ಮಪ್ಪ ಇದ್ದ. ಅಲ್ಲಿ ನಿಮ್ಮವ್ವ ಎಲ್ಲಿದ ಬಂದಳು, ಯಾವಾಗ ಬಂದಳು, ಯಾಕ ಬಂದಳು, ನಮ್ಮ ಅಪ್ಪನ ಬಳಿ ಬರ್ಲಾಕ ನಿಮ್ಮ ಅವಂದು ಕೆಲಸ ಏನಿತ್ತು?
ಹೌದು.
ಹೌದಿಲ್ಲ? ನಮ್ಮ ಅಪ್ಪನ ಬಳಿ ಬರ್ಲಾಕ ಕೆಲಸ ಆದಿ ಅನಾದಿ ಒಳಗ ನಮ್ಮ ಅಪ್ಪ ಒಬ್ಬನೇ ಇದ್ದ. ಇಲ್ಲಿ ಯಾರು ನಿಮ್ಮವ್ವ ಭೂಮಿ ಇದ್ದಿದ್ದಿಲ್ಲ, ಆ ಗಾಳಿ ಇದ್ದಿದ್ದಿಲ್ಲ, ಬೆಂಕಿ ಇದ್ದಿದ್ದಿಲ್ಲ, ಯಾನೂ ಇದ್ದಿದ್ದಿಲ್ಲ. ಆ ಸಮಯದೊಳಗ ನಮ್ಮ ಅಪ್ಪ ಒಬ್ಬನೇ ಇದ್ದ. ನಿಮ್ಮವ್ವ ಎಲ್ಲಿದ ಬಂದಳು, ಯಾಕೆ ಬಂದಳು, ಯಾವಾಗ ಬಂದಳು, ನಮ್ಮ ಅಪ್ಪನ ಬಳಿ ಬಂದು ಯಾವಾಗ ಕೂಡ್ಕೊಂಡಳು ಅನ್ನುವಂಥದ್ದನ್ನ ಇದು ವಿಷಯ ಬಹಳ ಪರಿಪೂರ್ಣವಾಗಿ ತಾವೆಲ್ಲರೂ ಕೇಳುವಂತ ವಿಚಾರದ. ಅದಕ್ಕಾಗಿ ಜಗತ್ತದೊಳಗ ಅಪ್ಪ ದೊಡ್ಡವದಾನ, ಅಪ್ಪನ ಸಾಮರ್ಥ್ಯ ಬಹಳ ದೊಡ್ಡದದ, ಆ ಅಪ್ಪನ ಕೆಲಸ ಕಾರ್ಯ ಬಹಳ ದೊಡ್ಡದದ. ಅದಕ್ಕೆ ನಮ್ಮ ತಮಗೆಲ್ಲರಿಗೆ ಹೊತ್ತು ಮುಣುಗುತನ ಇದು ಇನ್ನ ಸರ್ವಿನ ಸಂದದ. ನಾ ಸ್ತೋತ್ರ ಮಾಡೋದ್ರಾಗ ಟೈಮ್ ಭಾಳ ಹೋಗ್ಯಾದ. ಅದಕ್ಕಾಗಿ ಇವಾಗ ನಮ್ಮ ಸರ್ ಹೇಳ್ಬಿಟ್ರು, 1 ಗಂಟೆ ಟೈಮಿಂಗ್ದೊಳಗ ನೀವೆಲ್ಲ ಹಾಡ ಮಾತು ಮುಗಿಸಿಬಿಡ್ರಿ ಅಂದಾರ. ಅವ್ರ ಮಾತಿಗೆ ನಾವು ನಡೆಸಿಕೊಡ್ತೇವೆ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ಕೈ ಮುಗಿದು ವಿನಂತಿ ಮಾಡಿಕೊಂಡ ಅದಕ್ಕಾಗಿ ಈಗ ಒಂದು ಪದ್ಯೆಯನ್ನ ಪ್ರಾರಂಭ ಮಾಡೋದದು. ಪದ್ಯ ಯಾವ್ದಂದ್ರ, ಅಮೋಕ್ಷಿತ ಕೈಲಾಸ ಬಿಟ್ಟು ಭೂಲೋಕಕ್ಕೆ ಬಂದ 3 ಮಂದಿ ಪುಣ್ಯದ ಮಕ್ಕಳ, 4 ಮಂದಿ ವರಿವಿನ ಮಕ್ಕಳ. ಪುಣ್ಯದ ಮಕ್ಕಳು ಯಾರಂದ್ರೆ ತೇರವಾಡ ಮಂಗರಾಯ, ಕರಣಿ ಮಲಕಾರಿ, ಧೋಣಜ ಮಾಶಿತಪ್ಪ. ಅವ್ರ ವರವಿನ ಮಕ್ಕಳ ಅವತಾರ ಉದುಷಿದ್ದ ದೇವೇಂದ್ರ ಪ್ರಯಾಣ ಸಿದ್ಧ, ಆಚಾರ್ಯಗೌಡ ಸ್ವಾಮಣ ಮುತ್ಯ, ಕಡಿಬಿಟ್ಟ ಕನ್ನ ಮುತ್ಯ. ಒಬ್ಬ ಹೆಣ್ಣು ಮಗಳು ರೆಬಕವ ಹುಟ್ಟಿ ಬಂದಳು. ನನ್ನಪ್ಪ ಪುಣ್ಯದ ಮಗ ಯಾರಂದ್ರ ಧೋಣಜ ಮಾಶಿತಪ್ಪ. ಅವರ ತಾಯಿ ತಂದೆ ಮಾಳಶಿರಸಿ ತಾಲೂಕ ಸೊಲ್ಲಾಪುರ ಜಿಲ್ಲಾ ನಾತ್ಯಾಪೋತ್ಯದ ಗೌಡ ಜಾಬುವಂಡ.
ಮಡದಿ ಕನ್ನವ್ಗ ಮದುವೆ ಆಗಿ 12 ವರ್ಷ ಆಗಿತ್ತು. ಅವ್ರಿಗೆ ಮಕ್ಕಳಿಲ್ಲಾರ ಬಟ್ಟಿ ಜನ ಏನ್ ಆಡ್ತಿದ್ರು, ಹುಟ್ಟ ಬಂಜಿ ಅದಾವ, ಗೌಡ ಗೌಡತಿ ಬಂಜಿ ಅದಾವ ಅಂತ ಮಾತಾಡ್ತಿದ್ರು. ಆ ಜನ ಆಡೋದು ಕೇಳಿ ಅವ್ರು ವಿಷ ಕುಡ್ದು ಪ್ರಾಣ ಕೊಡ್ಬೇಕಂತ ಹೆಂಗ್ ನಿಂತಾರ, ಅಮೋಕ್ಷಿತ ಹೆಂಗ್ ಅವ್ರಿಗೆ ಮಕ್ಕಳು ಕೊಡ್ತಾನ ಅನ್ನುವಂಥದ್ದನ್ನ ಪದ್ಯನ ಪ್ರಾರಂಭ ಮಾಡ್ತಿದ್ದೇವೆ. ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಕೇಳಬೇಕು.
ಬರ್ರಿ.
Hello hello.